Hey guys, welcome back to my YouTube channel, Rashmi Uppar YouTube channel. Subscribe ಯಾರ್ಯಾರಾಗಿಲ್ಲ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಇನ್ನಷ್ಟು ಇದೇ ಥರ ಫನ್ನಿ ವೀಡಿಯೋಸ್ನ ನಮ್ಮ ನನ್ನ ವೀಡಿಯೋಸ್ನ ವಾಚ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ ಮನೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಫ್ಕೋರ್ಸ್ ಹಾಸ್ಟ್ಲಿಂದ ಅಲ್ಲ, ನಿಮಗೂ ಹಾಸ್ಟ್ಲಿಂದ ವೀಡಿಯೋಸ್ ನೋಡಿ ನೋಡಿ ಸಾಕಾಗಿರುತ್ತೆ. ಸೊ ಅದಕ್ಕೆ ಸಮಥಿಂಗ್ ಸ್ಪೆಷಲ್ ಇರಲಿ ಅಂತ ಸ್ಟಾರ್ಟಿಂಗಲ್ಲಿ ಮನೆಯಿಂದ ಸ್ಟಾರ್ಟ್ ಮಾಡಿದ್ದು. ಇವ ಅದಾದಮೇಲೆ ಮನೆಯಿಂದ ಬ್ಲಾಗ್ನ ಮಾಡಿರಲಿಲ್ಲ. ಸೊ ಇವತ್ತು ಮಾಡೋಣ ಅಂತ ಅದು ಈವ್ನಿಂಗಲ್ಲಿ ಸ್ಟಾರ್ಟ್ ಮಾಡ್ತಾಯಿದ್ದೀನಿ, ಬೆಳಗಿಂದೆಲ್ಲ ಬಿಟ್ಟು. Okay, anyways, welcome to my YouTube channel. ನಮ್ಮ ಹಂಬಗಳೆಲ್ಲ ಹೋಗಿ ತಿಂತಾ ಇದ್ದಾವೆ. ಸಲ ತೋರಿಸ್ತೀನಿ ನಿಮಗೆ. ಒಂದು ಅಣ್ಣ ಕೇಳಿದರು ನಿಮ್ಮ ಹಸು ಎಷ್ಟಿದೆ ಅಂತ. ಒಂದು ಮೊನ್ನೆ ಮಾರಕ್ಕೆ ಕೊಟ್ವಿ ಅಣ್ಣ, ಇವಾಗ ತ್ರೀ ಇದ್ದಾವೆ ಆ್ಯಂಡ್ ತ್ರೀ ಕುರಿ. ಒಂದು ವೈಟ್ ಕಟ್ತಾಯಿದ್ವಿ, ಅದೇ ಗೋವಿಂದ ಆಗಿಬಿಟ್ಟಿದೆ ಇವಾಗ. ಇವು ಮೂರು ದನಗಳು ಇದ್ದಾವೆ ನಮ್ಮ ಮನೆಯಲ್ಲಿ. ಪುಟಾಣಿಗಳನ್ನು ನಿಮಗೆ ಇಂಟ್ರೊಡ್ಯೂಸ್ ಮಾಡಬೇಕು. ಇವಾಗಿನ್ನು ವಿಡಿಯೋದಲ್ಲಿ ಬರ್ತೀನಿ ಅಂದರೆ ತಾನೆ. ಇವನು ನಮ್ಮ ಹನುಮ, ಹಿಂದೆ ಕೂತಿರೋದು ನಮ್ಮ ಅಕ್ಕನ ಮಗ. ಇಲ್ಲೊಬ್ಬ ಇದ್ದಾನೆ. ಮೈಲಾರಿ, ಏನಾರ ಮಾತಾಡು ಮೈಲಾರಿ. ಹಾಯ್ ಅಣ್ಣ.
ಹಾಯ್.
ಹಲೋ ಅಣ್ಣ.
ಹಲೋ.
ಹೇಗೆ ಹೇಗಿದ್ದೀರಾ ಅಂತ ಕೇಳು.
ಹೇಗಿದ್ದೀರಿ?
ಊಟ ಒಡೆಯರ್ ಥರ ಕೇಳ್ತೀಯಲ್ಲೋ. ಹೇಗಿದ್ದೀರಾ ಅಂತ ಕೇಳು.
ಹೇಗಿದ್ದೀರಿ?
ಓಕೆ, ಇಲ್ಲೊಬ್ಬ ಇದ್ದಾನೆ ಮೋಟು. ಮೋಟು ಕೊಡು, ಬಾ ಇಲ್ಲಿ, ಬಾರೋ ಇಲ್ಲಿ.
ಮಾತಾಡು. ಬಾಯ್ ಫೋನೇ ಮಾಡ್ತಾರೆ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಗೈಸ್, ನನ್ನ ಜೊತೆಗೆ ಹುಟ್ಟಿರುವಂಥ ನಮ್ಮ ಅಣ್ಣ ಇದ್ದಾರೆ. ಅವರು ಮುಖ ತೋರಿಸ್ತಿಲ್ಲ. ಏನೇನೆಲ್ಲ ಮುಖ ಬಚ್ಚಿಕಣಕ್ಕೆ ಏನೇನೆಲ್ಲ ಮಾಡಬೇಕು ಎಲ್ಲವನ್ನೂ ಮಾಡ್ತಿದ್ದಾರೆ. ಒಂದ್ಸಲ ನಿಮಗೆ ತೋರಿಸುವ, ಒಂದ್ಸಲ
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ. ಅಯ್ಯೋ ಅಣ್ಣ.
ಕಿಣ ಅಯ್ಯೋ, ಅದ್ರೊಳಗೆ ದಿವಾನ್ ಕಾಟಡಿಗೆ ಹೋಗ್ತಿದ್ದಾನೆ. ತೋರ್ಸ್ಕಿರಣ, ಒಂದ್ಸಲ ತೋರ್ಸ್ಕಿರಣ.
No, no.
ಅವನ ಹೆಸರೇನು?
ಪಾಪಿ.
ಪಾಪಿ ಅಂತ ನಾವು ನಮ್ಮ ಅಕ್ಕಗೆ ಹೆಸರಿಟ್ಟಿಲ್ಲ. ಓಕೆ, ಹಿಂದಕ್ಕೆ ಬಾರಲ್ಲಿ. ಹಾ, ಏನೇ ಮಾಡ್ತೀನಿ ತಡಿ.
ಮಾತಾಡ್.
ಹಾ, ಮಾತಾಡ್ಸ್, ನೀನೇ ಮಾತಾಡು. ಇಲ್ಲಿ ಹಿಂದಕ್ಕೆ ಬಾ ಲೈಟಿಗೆ. ಹಾ, ಇವಾಗ ಮಾತಾಡು, ಇವಾಗ ಮಾತಾಡು, ಮಾತಾಡು.
ಆಯಂಗ.
ನಾನಲ್ಲ, ನೀನನ್ನಪ್ಪ.
ಹಾಯ್.
ಹ್ಞೂ, ಮಾತಾಡು. ಹಾಂ.
ರಜಾಯ್ತಾ ಸರಿ.
ಹ್ಞೂ.
ಹೆಬ್ಲಿ ಹೆಬ್ಲಿ ನಾನು ಬಡ್ದ ಅಂದ್ರೆ.
ವೇರ್ಡಾಗಿ ಯಾಕೆ ಹೆಸರು ಇಟ್ಕೊಂಡೆ? ಹಾಯ್ ಅನ್ನ, ಹಾಯ್ ಮಾಡ ಮೋಟ ಮೋಟ ಮೋಟ, ಹಾಯ್ ಮಾಡು, ಹಾಯ್ ಮಾಡು ಮೋಟ.
ಮತ್ತೆ ಮತ್ತೆ ಕೊಡ.
ಹಾಯ್. ಏ ಸುಮ್ಮಿರಲೆ. ಹಾ
ಹಾಗೆ.
ಅಯ್ಯ, ಫೋನ್ ಆರ್ಡರ್ ಆಗಿದೆ ಇವಾಗ. ನಮ್ಮೂರಲ್ಲಿ ದೀಪಾವಳಿ ಮನ್ಮನೆ ಶುಕ್ರವಾರ ಆಗಿದೆ ಗೈಸ್. ಹಬ್ಬದ ದಿನ ಯಾವತ್ತೂ ಮಾಡೋದಿಲ್ಲ ನಮ್ಮೂರಲ್ಲಿ ಹಬ್ಬನ. ಅದು ಶುಕ್ರವಾರನೇ ಬಂದಿದ್ರು ನಮ್ಮೂರಲ್ಲಿ ಹಬ್ಬ ಮಾಡೋದಿಲ್ಲ. ದೀಪಾವಳಿ ಹಬ್ಬ ಶುಕ್ರವಾರ ಬಂದಿದೆ ಅಂದರೆ ತಿರ್ಗಾ ಶುಕ್ರವಾರ ಬರೋವರೆಗೂ ಹಬ್ಬ ಮಾಡಲ್ಲ, ಮತ್ತು ಒಂದು ವಾರ ಆದಮೇಲೆ ಹಬ್ಬ ಮಾಡೋದು. ಅಂಥ ಒಂದು ಮೆಂಟಾಲಿಟಿ ಇದೆ ಇರುವಂಥ ಊರು ಊರು ಜನರು ನಮ್ಮಲ್ಲಿದ್ದಾರೆ. ಅದು ಯಾಕೆ ಹಂಗೆ ಗುಚ್ಚಿಕೊಂಡು ಬಾ. ಇವಾಗ ನಾವು ದೀಪಕ್ಕೆ ಎಣ್ಣೆ ಹಾಕುವ ಸಮಯ, ದೀಪ ಹಚ್ಚುವ ಇವಾಗ. ಅಮ್ಮ ಇಷ್ಟ ಸಾಕನಮ್ಮ, ಅಡಿಪಟ್ನ ಆಫ್ ಮಾಡಲೆ.
ಇಲ್ಲಿ ನಮ್ಮಕ್ಕ ಎಲ್ಲಕ್ಕೂ ಒಂದೊಂದು ದೀಪ ಹಚ್ಚಿಕ್ತೈತಿ. ಇದೆ ನಮ್ಮ ಹಳ್ಳಿಯ ಒಂದ್ ದೀಪ ಹಚ್ಚಿದ್ರೆ ಇನ್ನೆಲ್ಲಕ್ಕೂ ದೀಪ ಹಚ್ಚೋದು. ಫ್ರೆಂಡ್ಸ್, ನಮ್ಮ ಹಳ್ಳಿಯ ಹಗ್ಗತ್ತು ದೇಶಕ್ಕೆ ನಿಯತ್ತು.
ನೀನು ಹಳಿಯಾಗತ್ತು ಅನ್ಸಕತ್ತಲ್ಲ, ಹಳ್ಳಿ ಆಗತ್ತು ಅನ್ನು ನೀನು.
ಹ್ಮ್ ಬಾಯ್. ಈಗ ನಮ್ಮಕ್ಕ ದೀಪವನ್ನು ಒಯ್ಯಕತ್ತೈತಿ. ಹಾ,
ದೀಪವನ್ನು ಒಯ್ಯಕ
ಬರ್ರಿ ಫ್ರೆಂಡ್ಸ್, ಅದು ದೀಪ ಇಕ್ಕ ಹಳ್ಳಿಯ ಸ್ಟೈಲ್ ಒಂದೊಂದೇ ಇಕ್ತಾರೆ ನೋಡಿ ಫ್ರೆಂಡ್ಸ್. ದೀಪ ಇಕ್ಕಿದೆ ಒಂದು.
ಸಾಕ್ ಬಿಡ್ಲಪ್ಪ, ಕಟ್ ಮಾಡು. ಮಮ್ಮಿ ನಮ್ಮ ಮನೇಲಿ ಇವತ್ತು ನ್ಯಾಚುರಲ್ ಆಗಿ ನಮ್ಮ ಹಳ್ಳಿಯಲ್ಲಿ ಸಿಗುವಂಥ ಸೊಪ್ಪಿನ ಪಲ್ಯ ಮಾಡ್ತಿದ್ದೀವಿ. ನಮ್ಮ ಮನೆಯಲ್ಲೆಲ್ಲ ಸೊಪ್ಪಿನ ಪಲ್ಯ ಜಾಸ್ತಿ ಮಸಾಲೆ ಗಿಸಾಲೆ ಹಾಕಿ ಏನು ಮಾಡೋದಿಲ್ಲ. ಜಸ್ಟ್ ಉಪ್ಪು, ಖಾರ ಪುಡಿ, ಎಣ್ಣೆ, ಬೆಳ್ಳುಳ್ಳಿ ಇಷ್ಟೇ ಯೂಸ್ ಮಾಡೋದು. ಮಾ ಸೊಪ್ಪು ಹೆಸರೇನಮ್ಮ ಹೇಳಮ್ಮ?
ಅರವಿ ಸೊಪ್ಪು, ಅರವಿ ಸೊಪ್ಪು.
ಎಂಥದ್ದು? ಅರ್ವಿ ಸೊಪ್ಪು. ಇದೆಲ್ಲ ಸಿಟಿಲಿ ಸಿಗಲ್ಲ ಗೈಸ್. ನಮ್ಮಣ್ಣ ಮುಖ ತೋರ್ಸೋಕೆ ಹೇಳ್ತಾನೆ. ಹಾಯ್, ಮತ್ತೆ welcome back ಕೊಡ್ತಾಯಿದ್ದೀನಿ. ಏನಕ್ಕಪ್ಪ ಅಂತಂದರೆ ನಿನ್ನೆ ನಿನ್ನೆ ಮನೇಲಿ ವ್ಲಾಗ್ನ ಎಂಡ್ ಮಾಡೋಕ್ಕಾಗಿಲ್ಲ. ಸೊ ಅದಕ್ಕೆ ಇವಾಗ ಹಾಸ್ಟೆಲ್ಗೆ ಹೋಗ್ತಾಯಿದ್ದೀನಿ. ನಮ್ಮ ಅಡಿಕೆ ತೋಟ ನಮ್ಮದಲ್ಲಪ್ಪ, ಯಾರ್ದೋ ಗೊತ್ತಿಲ್ಲ, ಕೊಟ್ಟಿದ್ರಲ್ಲ ಹೋಗೋದು, ರೋಡ್ ಹತ್ರ ಆಗಲಿ ಅಂತ. ಓಕೆ ಗಾಯ್ಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವೀಡಿಯೋದಲ್ಲಿ ಸಿಗುವ. ಈ ವ್ಲಾಗ್ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿ and subscribe to Rashmi Uppar YouTube channel. ಮುಂದಿನ ವ್ಲಾಗಲ್ಲಿ ಸಿಗುವ. Until take care, bye, love you all.